ಇನ್ಸ್ಟಾಪುರ ಅನ್ನೋ ಹೆಸರಿನ ಒಂದು ಊರಿತ್ತು. ಅಲ್ಲಿ ಜಾಲಿ ಅನ್ನೋ ಒಬ್ಬ ವ್ಯಕ್ತಿ ಅವರ ತಂದೆ ತಾಯಿ ಜೊತೆ ವಾಸ ಮಾಡ್ತಾ ಇದ್ದ. ಜಾಲಿ ಜೊತೆ ಯಾವಾಗ್ಲೂ ಇಬ್ರು ಗೆಳೆಯರು ಸುತ್ತಾಡ್ತಾ ಇದ್ರು, ಸಾಮ್ರಾಟ್ ಮತ್ತೆ ಜಿಗ್ನೇಶ್. ಹೀಗೆ ಅವರು ಒಂದಿನ ಮಾತಾಡ್ತಾ ಇರ್ತಾರೆ.
ಅರೆ ಜಿಗ್ನೇಶ್ ಮತ್ತೆ ಜಾಲಿ, ನಿಮ್ಗೆ ಗೊತ್ತಾಯ್ತಾ? ನನಗೆ ಕೆಲಸ ಸಿಕ್ತು. ಅದು ಅಲ್ಲಿ ಸಿಟಿಯಲ್ಲಿರೋ ದೊಡ್ಡ ಕಂಪ್ನಿಲಿ. ಈಗ ನಾನು ಚೆನ್ನಾಗಿ ದುಡ್ಡು ಮಾಡ್ತೀನಿ. ಏನ್ ಮಾತಾಡ್ತಿದ್ಯಾ? ನನಗೂ ಕೂಡ ಸಿಟಿಲಿ ಒಂದು ಕಂಪ್ನಿಲಿ ಕೆಲಸ ಸಿಕ್ತು. ನೀನ್ ಹೇಳು ಜಾಲಿ, ನಿಂದ ಹೇಗೆ ನಡೀತಾ ಇದೆ? ನಿಮ್ಗೆ ಗೊತ್ತೇ ಇದೆಯಲ್ಲ, ನಾನು ಮಧ್ಯದಲ್ಲೇ ಓದ್ನ ನಿಲ್ಲಿಸ್ಬಿಟ್ಟೆ. ಅದೇ ಕಾರಣಕ್ಕೆ ನನಗೆಲ್ಲೂ ಒಳ್ಳೆ ಕೆಲಸನೇ ಸಿಗ್ಲಿಲ್ಲ. ಅಯ್ಯೋ ಪರವಾಗಿಲ್ಲ ಜಾಲಿ, ಎಲ್ರೂ ಹಕ್ಕಿಗಳ ಥರ ಹಾರೋದಕ್ಕೆ ಸಾಧ್ಯನಾ? ಕೆಲವೊಬ್ರು ಕೋಳಿಗಳ ಥರನೂ ಇರ್ಬೇಕಾಗತ್ತೆ. ರೆಕ್ಕೇನೋ ಇರುತ್ತೆ, ಆದ್ರೆ ಹಾರೋದಕ್ಕಂತೂ ಆಗಲ್ಲ, ನೆಲದ ಮೇಲೆ ಇರ್ಬೇಕು ಯಾವಾಗ್ಲೂ. <laughs> ಜಿಗ್ನೇಶ್, ಕಷ್ಟದಲ್ಲಿರೋರ್ನ ಹೀಗೆಲ್ಲ ರೇಗಿಸೋದು ಅಷ್ಟೊಂದು ಸರಿ ಅನ್ಸಲ್ಲ ನನಗೆ. ಅವರಮ್ಮ ಊರಲ್ಲಿ ಟೀ ಮಾರ್ತಾ ಇದ್ದಾರೆ, ಅದರಿಂದ ಅವ್ರ ಜೀವನ ನಡೀತಾ ಇದೆ. ಜಾಲಿ, ನೀನ್ ಇದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ.
ಅವರಿಬ್ರು ಮಾತನ್ನ ಕೇಳಿ ಜಾಲಿಗೆ ತುಂಬಾ ಬೇಜಾರಾಗುತ್ತೆ. ಮತ್ತಲ್ಲಿಂದ ಹೊರಡ್ತಾನೆ. ನಂತರ ಮನೆಗ್ ಬರ್ತಾನೆ. ಮನೆಗ್ ಬಂದ್ ಕೂಡ್ಲೆ ಅವನ್ ತಾಯಿ ಹೇಳ್ತಾಳೆ, ಸಾಮ್ರಾಟ್ ಮತ್ತೆ ಜಿಗ್ನೇಶ್ ತಾಯಿ ಬಂದ್ ಹೇಳಿದ್ರು ಅವ್ರಿಬ್ರಿಗೂ ಹೊಸ ಕೆಲ್ಸ ಸಿಕ್ಕಿದ್ಯಂತೆ, ಆದ್ರೆ ನೀನಿಲ್ಲಿ ಯಾಕೆ ಅಷ್ಟ್ ಬೇಜಾರ್ ಮಾಡ್ಕೊಂಡ್ ಮನೆಗ್ ಬಂದಿದ್ಯಾ?
ಏನೂ ಇಲ್ಲ ಅಮ್ಮ, ನನ್ನ ಇಬ್ರು ಸ್ನೇಹಿತರಿಗೆ ಸಿಟಿಲಿ ಒಳ್ಳೆ ಕೆಲಸ ಸಿಕ್ತು, ಆದ್ರೆ ನನಗೆ ಇದುವರೆಗೂ ಯಾವುದೇ ಒಳ್ಳೆ ಕೆಲಸ ಸಿಕ್ಕಿಲ್ಲ.
ಅಯ್ಯೋ ಮಗ್ನೆ, ನಾನಿದೀನಲ್ವಾ?
ಅಮ್ಮ, ನಿಮ್ಗೇನು ಆಗಿಲ್ಲ ತಾನೆ?
ಇಲ್ಲ ಮಗ್ನೆ, ನಾನ್ ಆರಾಮಾಗಿದ್ದೀನಿ, ನೀನ್ ಚಿಂತೆ ಮಾಡ್ಬೇಡ, ನಾನಿದೀನಲ್ವಾ. ನಾನ್ ಕಷ್ಟಪಟ್ಟು ಟೀ ಮಾರಿ. ಜಾಲಿ ತಾಯಿ ಕೆಮ್ಮಿ ಕೆಮ್ಮಿ ಪ್ರಜ್ಞೆ ತಪ್ಪಿ ಮಲ್ಕೊಂಡ್ಬಿಡ್ತಾಳೆ. ಜಾಲಿ ಮನೆಗೆ ಊರಿನ ಡಾಕ್ಟ್ರನ್ನ ಕರ್ಕೊಂಡ್ ಬರ್ತಾನೆ. ಅವರು ಜಾಲಿ ತಾಯಿಗೆ ಚಿಕಿತ್ಸೆಯನ್ನ ನೀಡ್ತಾರೆ. ಜಾಲಿ ಡಾಕ್ಟ್ರ್ ಹತ್ರ ಅವ್ರ ತಾಯಿಯ ಆರೋಗ್ಯದ ಬಗ್ಗೆ ಕೇಳ್ತಾನೆ.
ಏನಾಯ್ತು ನಮ್ಮ ತಾಯಿಗೆ?
ನಿಮ್ ತಾಯಿಯ ಆರೋಗ್ಯ ತುಂಬಾನೇ ಹಾಳಾಗಿದೆ, ಅವ್ರನ್ನ ಕೆಲ್ಸ ಮಾಡೋದಕ್ ಬಿಡ್ಬೇಡ. ನಾನ್ ಚೀಟಿಲಿ ನಿನ್ಗೆ ಔಷಧಿಗಳನ್ನ ಬರ್ದ್ಕೊಟ್ಟಿದ್ದೀನಿ, ದಿನ ಅದನ್ ಕೊಡೋದಕ್ಕೆ ಮರಿಬೇಡ. ಡಾಕ್ಟರ್ ಅಲ್ಲಿಂದ ಹೊರಡ್ತಾರೆ. ಡಾಕ್ಟ್ರು ಬರ್ದಿರುವಂಥ ಔಷಧಿಗಳೆಲ್ಲ ತುಂಬಾನೇ ಬೆಲೆ ಬಾಳೋದಾಗಿರುತ್ತೆ.
ಈ ಔಷಧಿ ಅಂತೂ ತುಂಬಾ ಬೆಲೆ ಬಾಳುತ್ತೆ ಅನ್ಸುತ್ತೆ. ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ವಲ್ಲ, ಆದ್ರೆ ನಾನು ಏನಾದರೂ ಒಂದು ಮಾಡಲೇಬೇಕು.
ಜಾಲಿ ಅವನ್ ತಾಯಿಯ ಟೀ ಸ್ಟಾಲ್ ಹತ್ರ ಹೋಗ್ತಾನೆ ಮತ್ತೆ ಟೀ ಮಾಡೋದಕ್ಕೆ ಶುರು ಮಾಡ್ತಾನೆ.
ಟೀ ಟೀ, ಬಿಸಿ ಬಿಸಿಯಾದ ಟೀ ತಗೊಳ್ಳಿ.
ಜಾಲಿ ಟೀ ಅಂಗಡಿಲಿ ಕೆಲಸ ಮಾಡ್ತಿರುವಾಗ ಅಲ್ಲಿಗೆ ಅವನ ಸ್ನೇಹಿತರಾದ ಸಾಮ್ರಾಟ್ ಮತ್ತೆ ಜಿಗ್ನೇಶ್ ಬರ್ತಾರೆ. ಮತ್ತವ್ರು ಹೇಳ್ತಾರೆ,
<laughs> ಗುರು, ಏನ್ ಇವನು ಟೀ ಮಾರೋಕ್ ಶುರು ಮಾಡ್ಕೊಂಬಿಟ್ಟ? ಅಲ್ಲ, ನಿಂಗೆ ನಾಚಿಕೆ ಆಗಲ್ವೇನೋ?
ಅಲ್ಲ, ನೀನ್ ಸ್ವಲ್ಪ ಕಷ್ಟಪಟ್ಟಿದ್ರೆ ನಿನಗೂ ಒಳ್ಳೆ ಕೆಲಸ ಸಿಕ್ತಿತ್ತಲ್ವಾ?
ಜಾಲಿ ಕೋಪ ಮಾಡ್ಕೊಂಡು ಜಿಗ್ನೇಶ್ಗೆ ಉತ್ತರ ಕೊಡ್ತಾನೆ.
ನಿನ್ ಪ್ರಕಾರ ಕಷ್ಟ ಅಂದ್ರೆ ಏನು? ಹಾ, ಅಲ್ಲ, ಟೀ ಮಾರೋರು ಕಷ್ಟಪಡಲ್ವಾ? ನಮ್ ತಾಯಿಗೆ ಹುಷಾರಿಲ್ಲ, ಆದ್ರೂ ನಿಮ್ಮ ಹತ್ರ ಏನ್ ಸಹಾಯ ಕೇಳಕ್ ಬಂದ ನಾನು? ಬಂದಿಲ್ಲ ತಾನೇ? ಅಯ್ಯೋ, ಯಾಕೆ ಕೋಪ ಮಾಡ್ಕೋತಾ ಇದ್ಯಾ? ನಾವು ಬಂದಿದ್ ಯಾಕೆ ಅಂದ್ರೆ ನಾವಿವತ್ತು ಸಿಟಿಗೆ ಹೋಗ್ತಾ ಇದೀವಿ. ಸರಿ ಕಣಪ್ಪ ಜಾಲಿ, ನಾವು ಓಡ್ತೀವಿ, ನೀನ್ ಇಲ್ಲೇ ಟೀ ಮಾರ್ಕೊಂಡಿರು. <laughs>
ಅವರಿಬ್ರು ಮತ್ತೆ ಜಾಲಿಗೆ ತಮಾಷೆ ಮಾಡಿ ಅಲ್ಲಿಂದ ಹೊರಡ್ತಾರೆ. ಜಾಲಿ ಕೈಯಲ್ಲಿ ಟೀ ಅಂಗಡಿನ ನಡ್ಸೋದಕ್ಕೆ ಆಗ್ತಾ ಇರಲ್ಲ. ಅವನ್ ತಾಯಿಗೆ ಔಷಧಿಗಳನ್ನ ಕೊಂಡ್ಕೊಳ್ಳೋದಕ್ಕೆ ಅವನತ್ರ ಒಂದ್ ಸ್ವಲ್ಪನೂ ಹಣ ಇರೋದಿಲ್ಲ. ಜಾಲಿ ಬೇಜಾರಲ್ಲಿರ್ತಾನೆ. ಅಷ್ಟೊತ್ತಿಗೆ ಅವನ ಅಂಗಡಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ಕತ್ತಿಗೆ ಚಿನ್ನದ ಸರ ಮತ್ತೆ ಸನ್ ಗ್ಲಾಸ್ ಅನ್ನ ಹಾಕೊಂಡಿರ್ತಾನೆ.
ಅಲ್ಲ ಕಣಪ್ಪ, ಏನಾಯ್ತು? ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ನಗು, ಖುಷಿಯಿಂದ ಇರು, ಈ ಜೀವನನ ಚೆನ್ನಾಗಿ ಎಂಜಾಯ್ ಮಾಡು. ನನಗೀಗ ಒಂದ್ ಟೀ ಕೊಡು, ಆದ್ರೆ ನನ್ನ ಹತ್ರ ದುಡ್ಡಿಲ್ಲ.
ಜಾಲಿ ಆ ವ್ಯಕ್ತಿಗೆ ಟೀನ ತಯಾರಿಸಿ ಕೊಡ್ತಾನೆ. ಆಗ ಆ ವ್ಯಕ್ತಿ ಜಾಲಿಗೆ ಹೇಳ್ತಾನೆ,
ಮಗ್ನೆ, ನನಗನ್ನಿಸ್ತಾ ಇದೆ ನಿನಗೇನೋ ಸಮಸ್ಯೆ ಇರ್ಬೇಕು ಅಂತ, ಅದಕ್ಕೆ ನಿನ್ನ ಮುಖದಲ್ಲಿ ಚಿಂತೆ ಎದ್ದು ಕಾಣಿಸ್ತಾ ಇದೆ. <laughs> ಸರಿ, ಈಗ ಏನ್ ವಿಷಯ ಅಂತ ನನಗೆ ಹೇಳು, ನಾನು ನಿನಗೆ ಸಹಾಯ ಮಾಡ್ತೀನಿ. ನೀವು ನನಗೆ ಸಹಾಯ ಮಾಡ್ತೀರಾ? ಹಾ ಹಾ, ಯಾಕಿಲ್ಲ, ನೀನ್ ನನಗೆ ಹೇಳು ನಿನ್ನ ಸಮಸ್ಯೆ ಏನು ಅಂತ.
ಜಾಲಿ ಆ ವ್ಯಕ್ತಿ ಹತ್ರ ನಡೆದಿದ್ದ ಘಟನೆನೆಲ್ಲ ಹೇಳ್ತಾನೆ. ಆ ವ್ಯಕ್ತಿ ಜಾಲಿ ಮಾತನ್ನ ಕೇಳಿ ಅವನಿಗೆ ಹೇಳ್ತಾನೆ.
ನೀನ್ ಚಿಂತೆ ಮಾಡ್ಬೇಡ, ನಾನ್ ನಿನಗೆ ಸಹಾಯ ಮಾಡ್ತೀನಿ. ನಿಮ್ಮ ತಾಯಿಗೆ ಏನೂ ಆಗಲ್ಲ, ನಾನು ಈಗಲೇ ನನ್ನ ಗೆಳೆಯನ್ನ ಕರೆಸ್ತೀನಿ.
ಆ ವ್ಯಕ್ತಿ ಎರಡೂ ಕೈ ಮುಗ್ದು ಮಂತ್ರವನ್ನ ಹೇಳ್ತಾನೆ.
ಅಸ್ತಲ ವಿಸ್ತಲ, ನನ್ನ ಗೆಳೆಯ, ನೀನ್ ಎಲ್ಲೇ ಇದ್ರೂ ಕೂಡ ಇಲ್ಲಿಗೆ ಬಂದ್ಬಿಡು ಕೂಡ್ಲೆ.
ಇದ್ದಕ್ಕಿದ್ದಾಗೆ ಅವ್ರ ಮುಂದೆ ಒಂದು ಹಸು ಬಂದು ನಿಲ್ಲುತ್ತೆ. ಅದನ್ನ ನೋಡಿ ಜಾಲಿಗೆ ಆಶ್ಚರ್ಯ ಆಗುತ್ತೆ. ಆಗ ಆ ವ್ಯಕ್ತಿ ಹಸು ಹತ್ರ ಹೇಳ್ತಾನೆ,
ನೀನು ಇನ್ನು ಮುಂದೆ ಈ ಜಾಲಿ ಜೊತೆ ಇರ್ತೀಯ, ಮತ್ತೆ ಇವನಿಗೆ ಸಹಾಯ ಮಾಡ್ಬೇಕು, ಆಯ್ತಾ?
ಸರಿ ಆಯ್ತು.
ಏನು, ಈ ಹಸು ಇಲ್ಲಿಗೆ ಬಂತು, ಮತ್ತಿದು ಮಾತಾಡ್ತಿದ್ಯಲ್ಲ? ಗೈಸ್, ನಾನೀಗ ಹೊರಡುವಂತ ಸಮಯ ಆಗಿದೆ. ಇನ್ ಮುಂದೆ ನೀನು ಈ ಹಸುವಿಂದ ಹಾಲು ಕರೆದು ಹಾಗೆ ನೆನಪಲ್ಲಿಟ್ಕೋ, ಈ ಹಸುವಿನ ಹಾಲು ಯಾವುದೇ ರಬಡಿಗಿಂತ ಕಡಿಮೆ ಇಲ್ಲಪ್ಪ. ಹಾಗೆ ನೀನು ಬಟ್ಟೆ ಹಾಕುವಂತ ಸ್ಟೈಲ್ನ ಕೂಡ ಬದಲಾಯಿಸ್ಕೋ, ಸ್ವಲ್ಪ ಹೊಸ ಹೊಸ ಬಟ್ಟೆಗಳನ್ನ ಹಾಕೋ. ಸರಿ, ನಾನೀಗ ಹೊರಡ್ತೀನಿ.
ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋಗ್ತಾನೆ. ಜಾಲಿ ಆ ಹಸುನ ಅವ್ರ ಮನೆ ಕರ್ಕೊಂಡು ಹೋಗ್ತಾನೆ. ಮಾರನೇ ದಿನ ಆ ಹಸುವಿನ ಹಾಲನ್ನ ಕರ್ಕೊಂಡು ಆ ಹಾಲನ್ನ ತಂದು ಟೀ ತಯಾರಿಸ್ತಾನೆ. ಆಗ ಅವನು ನೋಡ್ತಾನೆ, ಆ ಹಾಲು ಹಾಲಲ್ಲ, ರಬಡಿ ಆಗಿರುತ್ತೆ. ಜಾಲಿ ಅವನ ಬಟ್ಟೆ ಕೂಡ ಬದಲಾಯಿಸ್ತಾನೆ ಮತ್ತೆ ಅವನ ಅಂಗಡಿಯ ಹೆಸರನ್ನ ಜಾಲಿಯ ರಬಡಿ ಅಂಗಡಿ ಅಂತ ಬದಲಾಯಿಸ್ತಾನೆ.
ರಬ್ಡಿ ಟೀ ತಗೊಳ್ಳಿ, ರಬ್ಡಿ ಟೀ. ಇಂಥ ಟೀನ ನೀವು ಯಾವತ್ತೂ ಕೂಡ ಕುಡ್ದಿರಲ್ಲ.
ಆಗ ಅಲ್ಲಿಗೆ ಒಬ್ಬ ಹೆಂಗಸು ಬಂದು ರಬಡಿ ಟೀ ಬಗ್ಗೆ ಕೇಳ್ತಾರೆ. ಈ ರಬಡಿ ಟೀ ಅಂದ್ರೆ ಏನು?
ಅಯ್ಯೋ ಅಕ್ಕ, ಇದು ಜಾಲಿಯ ರಬ್ಡಿ ಟೀ, ಒಂದ್ಸಲ ಕುಡ್ದ್ಬಿಟ್ ನೋಡಿ.
ಎಲ್ಲಿ ಒಂದು ರಬಡಿ ಟೀ ಕೊಡು, ಕುಡಿಯೋಣ, ಕುಡಿಯೋಕ್ ಹೇಗಿರುತ್ತೆ ಅಂತ ನೋಡೋಣ. ಜಾಲಿ ಟೀ ತಯಾರಿಸಿ ಅವ್ರ ಕೈಗೆ ಕೊಡ್ತಾನೆ. ಅವರು ಆ ರಬಡಿ ಟೀನ ಕುಡಿದು ಜಾಲಿಗೆ ಹೇಳ್ತಾರೆ, ಅರೆ, ಇದಕ್ಕಿಂತ ಮೊದಲು ನಾನು ಇಷ್ಟು ಚೆನ್ನಾಗಿರೋ ಟೀನೇ ಕುಡ್ದಿಲ್ಲ. ಈ ಟೀ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಜಾಲಿ ಅಣ್ಣ, ಇನ್ನೊಂದ್ ಕಪ್ ಟೀ ಕೊಡು.
ಈಗಲೇ ಕೊಡ್ತೀನಿ.
ಹೋಗ್ತಾ ಹೋಗ್ತಾ ರಬಡಿ ಟೀ ಊರಲ್ಲೆಲ್ಲ ಪ್ರಸಿದ್ಧಿ ಪಡ್ಕೊಳ್ಳುತ್ತೆ. ಜಾಲಿ ಅವನ ತಾಯಿಗೆ ಚಿಕಿತ್ಸೆನ ಕೂಡ ಮಾಡಿಸ್ತಾನೆ. ಜಾಲಿ ಅವ್ರ ಊರಲ್ಲಿ ತುಂಬಾ ದೊಡ್ಡ ಶ್ರೀಮಂತ ಆಗ್ತಾನೆ, ಅದು ಬರೀ ಟೀ ಮಾರಿ. ಹೀಗೆ ಇನ್ನೊಂದ್ ಕಡೆ ಸಾಮ್ರಾಟ್ ಮತ್ತೆ ಜಿಗ್ನೇಶ್ ಯಾವ್ಯಾವ ಕಂಪ್ನಿಲಿ ಕೆಲಸ ಮಾಡ್ತಿದ್ರೋ ಅವರ ಕಂಪ್ನಿಗಳು ಲಾಸ್ ಆಗೋಗುತ್ತೆ. ಅದೇ ಕಾರಣಕ್ಕೆ ಅವರಿಬ್ರನ್ನ ಕೆಲ್ಸದಿಂದ ತೆಗ್ದಿರ್ತಾರೆ. ಹಾಗೆ ಅವರಿಬ್ರು ವಾಪಸ್ ಅವ್ರ ಊರಿಗೆ ಬರ್ತಾರೆ. ಊರಿಗೆ ಬಂದ ಕೂಡ್ಲೆ ಅವರಿಬ್ರು ಮಾತಾಡ್ಕೋತಾರೆ.
ಲವ್, ನನಗಂತೂ ತುಂಬಾ ನಷ್ಟ ಆಗೋಯ್ತು. ಈಗ ನಮಗೆ ಕೆಲ್ಸ ಯಾರು ಕೊಡ್ತಾರೆ? ಎಷ್ಟು ಕಷ್ಟಪಟ್ಟಿದ್ಕೆ ಕೆಲ್ಸ ಸಿಕ್ಕಿತ್ತು, ಎಲ್ಲ ನೀರ್ ಪಾಲಾಗೋಯ್ತು. ಸರಿ ಬಾ, ಆ ಬಡವ ಜಾಲಿ ಹತ್ರ ಟೀ ಕುಡ್ಕೊಂಬರೋಣ. ಅವನ್ ಪರಿಸ್ಥಿತಿ ನೋಡಿದ್ರೆ ನಮಗ್ ಸ್ವಲ್ಪ ಸಮಾಧಾನ ಆಗುತ್ತೆ.
ಸಾಮ್ರಾಟ್ ಮತ್ತೆ ಜಿಗ್ನೇಶ್ ಇಬ್ರು ಜಾಲಿ ಅಂಗಡಿಗೆ ಟೀ ಕುಡಿಯೋದಕ್ಕೆ ಅಂತ ಹೋಗ್ತಾರೆ. ಅಲ್ಲಿಗೆ ಹೋದ್ ಕೂಡ್ಲೆ ಅವ್ರು ನೋಡ್ತಾರೆ, ಜಾಲಿ ಅಂಗಡಿ ಈಗ ದೊಡ್ಡದಾಗಿರುತ್ತೆ. ಅವರಿಬ್ರು ಆಶ್ಚರ್ಯಚಕಿತರಾಗ್ತಾರೆ. ಮತ್ತೆ ಜಾಲಿ ಹತ್ರ ಹೋಗಿ ಕೇಳ್ತಾರೆ.
ಅಲ್ಲ ಜಾಲಿ, ನಿನ್ನ ಟೀ ಅಂಗಡಿ ಎಷ್ಟೊಂದು ದೊಡ್ಡದಾಗ್ಬಿಟ್ಟಿದ್ಯೋ? ನಿಜ ಹೇಳು, ನಿನ್ನ ಹತ್ರ ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು? ಈ ರೀತಿ ಪ್ರಶ್ನೆ ಯಾಕೆ ಕೇಳ್ತಾ ಇದ್ಯಾ? ನಿನಗೇನ್ ಅನ್ಸ್ತಾ ಇದೆ? ಒಬ್ಬ ಟೀ ಮಾರೋನು ಟೀ ಮಾರಿ ಮಾರಿ ಶ್ರೀಮಂತ ಆಗ್ಬಾರ್ದಾ? ಇದೆಲ್ಲದನ್ನು ಕೂಡ ನಾನು ಟೀ ಮಾಡ್ಬಿಟ್ಟೆ ಖರೀದಿ ಮಾಡಿರೋದು.
ಸಾಮ್ರಾಟ್ ಮತ್ತೆ ಜಿಗ್ನೇಶ್ಗೆ ಜಾಲಿಯ ಬೆಳವಣಿಗೆಯನ್ನ ನೋಡಿ ಹೊಟ್ಟೆ ಕಿಚ್ಚಾಗತ್ತೆ. ಜಾಲಿ ಅವರಿಬ್ರಿಗೂ ರಬಡಿ ಟೀಯನ್ನ ಕೊಡ್ತಾನೆ. ಅವರಿಬ್ರು ಅದನ್ನ ಕುಡಿತಾರೆ. ಕುಡಿತಾ ಸಾಮ್ರಾಟ್ ಜಾಲಿ ಹತ್ರ ಕೇಳ್ತಾನೆ.
ಜಾಲಿ, ಈ ರಬ್ಡಿ ಟೀ ನಾನು ಯಾವತ್ತೂ ಕುಡ್ದೇ ಇಲ್ಲ. ಮತ್ ನಾನಿದ್ನ ಖಂಡಿತವಾಗ್ಲೂ ಕೂಡ ಹೇಳ್ತೀನಿ, ಇದಕ್ಕಿಂತ ರುಚಿಯಾದ ಟೀ ಪ್ರಪಂಚದಲ್ಲಿ ಯಾವುದೂ ಕೂಡ ಇಲ್ಲ. ವಾ, ಇದನ್ ಕುಡಿದ್ಮೇಲೆ ಮನ್ಸು ಪೂರ್ತಿ ತೃಪ್ತಿ ಆಗೋಯ್ತು. ಜಾಲಿ, ನಾವು ನಿನಗೆ ಹಳೆ ಗೆಳೆಯರಲ್ವಾ, ನಮಗೂ ಹೇಳೋ ಈ ರಬ್ಡಿ ಟೀನ ಹೇಗ್ ಮಾಡ್ತೀಯ ಅಂತ.
ಜಾಲಿ ಅವರಿಬ್ರಿಗೂ ಜಾದೂ ಹಸುವಿನ ಬಗ್ಗೆ ಹೇಳ್ತಾನೆ. ಸಾಮ್ರಾಟ್ ಮತ್ತೆ ಜಿಗ್ನೇಶ್ ರಬಡಿ ಟೀಯನ್ನ ಕುಡಿದು ಮನೆಗ್ ಹೊರಡ್ತಾರೆ. ರಸ್ತೆಯಲ್ಲಿ ಹೋಗುವಾಗ ಅವರಿಬ್ರು ಮಾತಾಡ್ಕೋತಾರೆ.
ಲೋ ಸಾಮ್ರಾಟ್, ಗಮನ ಇಟ್ ಕೇಳು, ನಮ್ಗೆ ಕೆಲ್ಸ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ನಾವು ಏನಾದ್ರೂ ಒಂದ್ ಮಾಡ್ಲೇಬೇಕು. ನೀನ್ ಕೇಳ್ಪಟ್ಟಿರೋ ಹಾಗೆ ಅವನ ಹತ್ರ ಜಾದುವಿನ ಹಸು ಇದೆಯಲ್ಲ, ನಾವು ಹೋಗಿ ಅದನ್ನ ಕಳ್ತನ ಮಾಡ್ಬೇಕು ಅಷ್ಟೇ ತಾನೇ. ನನ್ ಮನ್ಸಲ್ಲೂ ಕೂಡ ಅದೇ ಆಲೋಚನೆ ಇತ್ತು ಕಣೋ. ನನ್ಗೆ ಇದನ್ನೆಲ್ಲ ತಡ್ಕೊಳಕ್ ಆಗದೇ ಇಲ್ಲ ಕಣಪ್ಪ. ಒಬ್ಬ ಹತ್ತನೇ ಕ್ಲಾಸ್ ಫೇಲ್ ಆದವನು ನಮ್ಗಿನ್ನ ಚೆನ್ನಾಗ್ ದುಡಿತಾನ. ರಾತ್ರಿ ಆಗ್ತಿದಾಗೆ ನಾವು ಅವ್ನ್ ಕೊಟ್ಟಿಗೆಗೆ ಹೋಗ್ಬಿಟ್ಟು ಅವನ್ ಹಸುನ ಕಳ್ತನ ಮಾಡೋಣ.
ಅವರಿಬ್ರು ಆ ಹಸುವನ್ನ ಕದಿಯೋ ಉಪಾಯವನ್ನ ಮಾಡ್ತಾರೆ.
ರಾತ್ರಿ ಆಗ್ತಾ ಬಂತು. ಸಾಮ್ರಾಟ್ ಮತ್ತೆ ಜಿಗ್ನೇಶ್ ಇಬ್ರು ಜಾಲಿ ಮನೆಯಲ್ಲಿ ಹಸು ಇರುವಂತ ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ಜಾದೂ ಹಸು ಮಲ್ಗಿತ್ತು.
ನೋಡು ನೋಡು, ಅಲ್ಲಿದೆ ಜಾದುವಿನ ಹಸು, ಅದೇ ರಬ್ಡಿ ತರ ಹಾಲು ಕೊಡೋದು.
ಜಿಗ್ನೇಶ್ ಹಸು ಹತ್ರ ಬಂದು ಹಸುಗೆ ಕಟ್ಟಿರೋ ಹಗ್ಗವನ್ನ ತೆಗೆಯೋದಕ್ ಹೋಗ್ತಾನೆ, ಹಸುವನ್ನ ಕರ್ಕೊಂಡ್ ಹೋಗೋದಕ್ಕೆ ಅಂತ. ಆಗ ಹಸು ನಿದ್ರೆಯಿಂದ ಎದ್ದು ಅವರಿಬ್ರನ್ನ ಕೇಳುತ್ತೆ, ನನ್ನನ್ನ ಕದಿಯೋದಕ್ಕೆ ನಿಮ್ಗೆಷ್ಟು ಧೈರ್ಯ ಹೇಳಿ? ಇಬ್ರು ಆಶ್ಚರ್ಯ ಪಡ್ತಾರೆ.
ನಿನ್ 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 ಮಾತಾಡಕ್ಕೂ ಆಗುತ್ತಾ? ಇದ್ ಹೇಗ್ ಸಾಧ್ಯ?
ಗಾಳಿಪಟ ಗಾಳಿಲ್ ಹಾರಿದ್ರು ಅದ್ರ ಹಗ್ಗ ಯಾವಾಗ್ಲೂ ಮನುಷ್ಯನ್ ಕೈಯಲ್ಲೇ ಇರುತ್ತೆ. ಮನುಷ್ಯನ್ ಕೈಯಿಂದ ಹಗ್ಗ ತಪ್ಪೋದ್ರೆ ಆ ಗಾಳಿಪಟ ಗಾಳಿಯಲ್ಲಿ ತೇಲಾಡ್ತಾ ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ, ನಂತರ ಕೆಳಗ್ ಬೀಳುತ್ತೆ. ನೀವಿಬ್ರು ಆ ಗಾಳಿಪಟ ಆದ್ರೆ ಆ ಹಗ್ಗನ ಹಿಡ್ಕೊಂಡಿರೋ ವ್ಯಕ್ತಿ ಜಾಲಿ.
ನಮ್ಮನ್ನ ಕ್ಷಮಿಸ್ಬಿಡು, ನಮ್ಮಿಬ್ರು ನಮ್ ಕೆಲ್ಸದಿಂದ ತೆಗ್ದಾಕಿದ್ದಾರೆ. ಅದೇ ಕಾರಣಕ್ಕೆ ನಾವಿಲ್ಲಿ ನಿನ್ನ ಕಳ್ತನ ಮಾಡಕ್ ಬಂದ್ವಿ. ನಾವು ನಿನ್ನ ಕಳ್ತನ ಮಾಡಿ ನಾವು ಸ್ವಂತವಾಗಿ ರಬ್ಡಿ ಟೀ ಓಪನ್ ಮಾಡೋಣ ಅನ್ಕೊಂಡ್ವಿ. ನಮ್ನ ಕ್ಷಮಿಸ್ಬಿಡು ಹಸು ಅಮ್ಮ.
ಅವರಿಬ್ರು ಹಾಗ್ ಮಾತಾಡ್ತಿರೋವಾಗ ಜಾಲಿ ಮನೆಯಿಂದ ಹೊರಗಡೆ ಬರ್ತಾನೆ. ಅವ್ರಿಗೆ ಹೇಳ್ತಾನೆ,
ನಾನ್ ನಿಮ್ಮಿಬ್ರ ಪೂರ್ತಿ ಮಾತನ್ನ ಕೇಳಿಸ್ಕೊಂಡೆ. ನಿಮ್ಮನ್ನ ನಿಮ್ ಕೆಲ್ಸದಿಂದ ತೆಗ್ದಾಕಿದ್ರೆ ಈ ವಿಷಯ ನೀವಿಬ್ರು ನನಗ್ಯಾಕೆ ಹೇಳಿಲ್ಲ? ನನ್ನ ಮಾತನ್ನ ಗಮನ ಇಟ್ ಕೇಳಿ. ಒಬ್ಬ ಗೆಳೆಯ ಎಷ್ಟೇ ದೊಡ್ಡ ಮನುಷ್ಯ ಆದ್ರೂ ಕೂಡ ಗೆಳೆಯ ಗೆಳೆಯನಾಗೇ ಇರ್ತಾನೆ. ಅರ್ಥ ಆಯ್ತಾ ಸಾಮ್ರಾಟ್ ಮತ್ತೆ ಜಿಗ್ನೇಶ್? ನಮ್ನ ಕ್ಷಮಿಸ್ಬಿಡು ಜಾಲಿ, ನಾವು ನಿನ್ನ ಕೀಳಾಗಿ ನೋಡ್ಬಿಟ್ವಿ. ನಮಗ್ ಸಹಾಯ ಮಾಡು ಜಾಲಿ, ನಮ್ಮ ಹತ್ರ ಯಾವುದೇ ಕೆಲ್ಸ ಇಲ್ಲ. ಅಯ್ಯೋ ಅಷ್ಟೇನಾ? ಸರಿ, ನಾಳೆಯಿಂದ ನೀವಿಬ್ರು ನನ್ನ ಅಂಗಡಿಗೆ ಬಂದ್ಬಿಡಿ.
ಜಾಲಿ ಸಾಮ್ರಾಟ್ ಮತ್ತೆ ಜಿಗ್ನೇಶನ್ನ ಅವನ ಅಂಗಡಿಲಿ ಕೆಲ್ಸಕ್ಕೆ ಇಟ್ಕೋತಾನೆ ಮತ್ತ ಅವ್ರಿಬ್ರಿಗೂ ಅವರ ಕಂಪ್ನಿಗಿಂತ ಹೆಚ್ಚಾಗಿನೇ ಸಂಬಳ ಕೊಡ್ತಾನೆ.
ಸ್ವಲ್ಪ ದಿನಕ್ ಮುಂಚೆ ಆಕಾಶ್ ಮತ್ತೆ ಪ್ರೀತಿ ಅನ್ನೋರ ಮದ್ವೆ ಆಗಿತ್ತು. ಆಕಾಶ್ ಮತ್ತೆ ಅವರ ತಂದೆ ಉಣ್ಣೆ ವ್ಯಾಪಾರ ಮಾಡ್ತಿದ್ರು. ಅವರು ಕುರಿ ಮೈಯಿಂದ ಉಣ್ಣೆನ ತೆಗ್ದು ಮತ್ತದನ್ನ ಮಾರ್ಕೆಟಲ್ಲಿ ಮಾರ್ತಾ ಇದ್ರು. ಪರಿಸರ ಬದ್ಲಾದ ಕಾರಣ ಎಷ್ಟೋ ವರ್ಷಗಳಿಂದ ಅವ್ರ ಹಳ್ಳಿನಲ್ಲಿ ಚಳಿ ಕಮ್ಮಿ ಆಗೋಗಿತ್ತು ಮತ್ತೆ ಬಿಸ್ಲು ತುಂಬಾ ಜಾಸ್ತಿ ಆಗಿತ್ತು. ಅದಕ್ಕೆ ಉಣ್ಣೆ ವ್ಯಾಪಾರ ನಿಧಾನ್ವಾಗೆ ಕಮ್ಮಿ ಆಗೋಯ್ತು.
ಆಕಾಶ್, ಈ ತಿಂಗಳು ಎಷ್ಟು ಉಣ್ಣೆ ಮಾರಿದೆ? ಅಪ್ಪ, ಈ ತಿಂಗಳು ಮೂರ್ ದರ್ಜಿ ಉಣ್ಣೆನೂ ಮಾರಕ್ಕಾಗಿಲ್ಲ. ಇದೇ ರೀತಿ ಮುಂದುವರೆದ್ರೆ ನಮ್ಮೆಲ್ಲ ಉಣ್ಣೆನೂ ಹಾಳಾಗ್ಬಿಡುತ್ತೆ.
ಆಕಾಶ್ ಮತ್ತೆ ದೀನಾನಾಥ್ ವ್ಯಾಪಾರದ ಚಿಂತೆನಲ್ಲೇ ತುಂಬಾ ಸಣ್ಣ ಆಗ್ತಾ ಇದ್ರು. ಒಂದಿನ ದೀನಾನಾಥನ ಸ್ನೇಹಿತ ಅವ್ರ್ ಮನೆಗ್ ಬಂದ.
ಅರೆ ರಾಮ್ ಗೋಪಾಲ್, ತುಂಬಾ ದಿನ ಆದ್ಮೇಲೆ ಬಂದಿದ್ಯಾ? ಎಲ್ ಮಾಯ ಆಗಿದೆ ಇಷ್ಟು ದಿನ? ನಿಮ್ಗೆ ಗೊತ್ತಿದೆ, ನಮ್ಮೂರಲ್ಲಿ ಉಣ್ಣೆಯ ವ್ಯಾಪಾರ ಕಡಿಮೆ ಆಗ್ತಾ ಬರ್ತಿದೆ. ಅದಕ್ಕಾಗಿ ನಾನು ಉಣ್ಣೆ ಮಾರೋದಕ್ಕೆ ಮಹಿಪಾಲ್ಗೋಗಿದ್ದೆ. ಮಹಿಪಾಲ್ ಅನ್ನೋ ಊರನ್ನ ನಾನು ಕೇಳ್ಪಟ್ಟಿದ್ದೀನಿ. ಅದು ಇದಕ್ಕಿನ್ನ ದೊಡ್ಡ ಬೆಟ್ಟದ ಮೇಲಿದೆ. ಹೌದು, ನೀವ್ ಕೇಳಿದ್ ಸತ್ಯನೇ. ಅಲ್ಲಿ ತಲುಪೋ ರಸ್ತೆ ತುಂಬಾ ಅಪಾಯಕಾರಿ ಕೂಡ ಹೌದು. ಆದ್ರೆ ಉಣ್ಣೆಗೆ ಅಲ್ಲಿ ಬೆಲೆ ತುಂಬಾ ಚೆನ್ನಾಗಿ ಕೊಡ್ತಾರೆ. ಹಾಗೆ ಖರೀದಿ ಮಾಡೋದಕ್ಕೆ ಸಾಕಷ್ಟು ವ್ಯಾಪಾರಿಗಳಿದ್ದಾರೆ. ನಾನು ಒಂದೇ ತಿಂಗಳಲ್ಲಿ ಅಲ್ಲಿ ಎಷ್ಟು ಹಣ ಗಳಿಸ್ದೆ ಅಂದ್ರೆ, ನಾನು ಒಂದು ವರ್ಷ ಈ ಊರಲ್ಲಿ ಇತ್ಕೊಂಡು ದುಡಿಯಕ್ಕಾಗದೇ ಇರೋಷ್ಟು. ನನ್ ಮಾತನ್ನ ಕೇಳಿ ನೀವು ಅಲ್ಲಿ ಉಣ್ಣೆ ಮಾರೋದಕ್ಕೆ ಹೋಗಿ ಸಾಹುಕಾರ ಆಗ್ಬಿಡ್ತೀರಾ. ಆದ್ರೆ ಹೋಗ್ಬೇಕಂದ್ರೆ ತುಂಬಾ ಗಮನ ವಹಿಸ್ಬೇಕು. ರಸ್ತೆಯಲ್ಲಿ ಪ್ರಾಣಕ್ಕೂ ಅಪಾಯ ಬರ್ಬೋದು.
ಅಷ್ಟನ್ನ ಹೇಳಿ ರಾಮ್ ಗೋಪಾಲ್ ಅಲ್ಲಿಂದ ಹೊರಟೋಗ್ತಾನೆ. ಆಕಾಶ್ ಮತ್ತೆ ದೀನಾನಾಥ್ ನಿರ್ಧಾರ ಮಾಡ್ತಾರೆ, ಮಹಿಪಾಲ್ಗಂಜ್ ಎಷ್ಟೇ ದೂರ ಇದ್ರೇನು, ಹೋಗೋ ದಾರಿ ಎಷ್ಟೇ ಕಷ್ಟ ಆಗಿದ್ರೇನು ನಾವಲ್ಲಿಗ್ ಹೋಗ್ಲೇಬೇಕು ಅಂತ. ಮತ್ತೆ ಉಣ್ಣೆನ ಮಾರ್ಕೊಂಡು ವಾಪಸ್ ಬರ್ತೀವಿ.
ಸೊಸೆ, ನಾಳೆ ಬೆಳಗ್ಗೆನೆ ನಾವು ಮಹಿಪಾಲ್ ಊರ್ಗೋಗ್ತೀವಿ. ಊಟ ತಿಂಡಿಗೆ ಏನಾದ್ರೂ ವ್ಯವಸ್ಥೆ ಮಾಡು.
ಮಾರನೇ ದಿನ ಆಕಾಶ್ ಮತ್ತೆ ದೀನಾನಾಥ್ ಹೊರಡೋ ಸಮಯದಲ್ಲಿ ಪ್ರೀತಿ ಬಂದ್ ಹೇಳ್ತಾಳೆ, ನೀವು ನಿಮ್ಮ ಸಾಮಾನಿನ ಜೊತೆಗೆ ಈ ವಿಶೇಷ ರೋಟಿ ಕೂಡ ತಗೊಂಡ್ ಹೋಗಿ.
ಈ ರೊಟ್ಟಿಯಲ್ಲಿ ಏನ್ ವಿಶೇಷ ಇದೆ?
ಇದು ಚಮತ್ಕಾರದ ರೊಟ್ಟಿಗಳು. ನಿಮ್ ಊಟ ಮುಗ್ದ್ಹೋದಾಗ ಇದು ನಿಮ್ಗೆ ಕೆಲ್ಸಕ್ ಬರತ್ತೆ. ಇದ್ರ ಕಡೆ ಗಮನ ಇರ್ಲಿ. ಈ ರೊಟ್ಟಿಗಳನ್ನ ಕಷ್ಟದ ಸಮಯದಲ್ಲಿ ಮಾತ್ರ ಬಳಸ್ಬೇಕು. ಇನ್ನೊಂದ್ ವಿಷಯ ಏನಂದ್ರೆ, ಇದ್ಯಾವತ್ಗೂ ಮುಗ್ಯೋದೇ ಇಲ್ಲ. ಮೂರನೇ ವಿಷಯ, ಇದನ್ನ ತಿಂದ ಮೇಲೆ ಮನುಷ್ಯ ಕೇವಲ ಸತ್ಯ ಮಾತ್ರ ಹೇಳ್ತಾನೆ. ವ್ಯಾಪಾರದ ವಸ್ತು ಮತ್ತೆ ರೊಟ್ಟಿನ ತಗೊಂಡು ಅಪ್ಪ ಮಗ ಇಬ್ರೂ ಪ್ರಯಾಣ ಶುರು ಮಾಡ್ತಾರೆ. ಸ್ವಲ್ಪ ದಿನದಲ್ಲೇ ಅವ್ರ್ ಊಟದ ವಸ್ತುಗಳೆಲ್ಲ ಮುಗ್ದ್ಹೋಗತ್ತೆ.
ಅಪ್ಪ, ನಾವ್ ಈ ಮಾಯೆ ರೊಟ್ಟಿನ ತಿನ್ಲೇಬೇಕಾಗುತ್ತೆ. ಯಾಕಂದ್ರೆ ನಾವು ತಂದಿದ್ದ ಊಟ ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಒಂದು ದಿನ ಮಂತ್ರದ ರೊಟ್ಟಿ ತಿಂದ ಮೇಲೆ ಆಕಾಶ್ ಮತ್ತೆ ದೀನಾನಾಥ್ ವಿಶ್ರಾಂತಿ ತಗೊಳ್ವಾಗ ಆಕಾಶ್ಗೆ ಬಾತ್ರೂಮ್ಗೆ ಹೋಗ್ಬೇಕಾಗ್ಬಂತು.
ಅಪ್ಪ, ನಾನು ಸುಸು ಮಾಡ್ಬಿಟ್ ಬರ್ತೀನಿ.
ಆಕಾಶ್ ರೀಸಸ್ ಮಾಡೋದಕ್ಕೋಸ್ಕರ ಸ್ವಲ್ಪ ದೂರ ಕಾಡೊಳಗಡೆ ಹೋದ. ಆ ಕಾಡಲ್ಲಿ ಕಳ್ರ ದೊಡ್ಡ ಗುಂಪೇ ಇತ್ತು. ಆ ಕಳ್ರು ಆಕಾಶನ್ನ ಹಿಡ್ಕೊಂಡ್ಬಿಟ್ರು.
ಹೇಳು, ನಿನ್ನತ್ರ ಏನೇನಿದೆ? ನಿನ್ನ ಹತ್ರ ಏನೇನಿದೆಯೋ ಅದನ್ನೆಲ್ಲ ನನಗೆ ಕೊಟ್ಬಿಡು, ಇಲ್ಲಾಂದ್ರೆ ನಿನ್ನ ಒಡೆದು ಅದನ್ನೆಲ್ಲ ಕಿತ್ಕೊಂಡ್ಬಿಡ್ತೀವಿ.
ಆಕಾಶ್ ಆ ಕಳ್ರ ಹತ್ರ ಸುಳ್ಳು ಹೇಳೋಕೆ ಪ್ರಯತ್ನ ಪಟ್ಟ, ನಮ್ ಹತ್ರ ಸ್ವಲ್ಪ ದುಡ್ಡೇ ಇರೋದು ಅಂತ, ಅದನ್ನ ತಗೊಂಡು ನನ್ನನ್ನ ಬಿಟ್ಬಿಡು ಅಂತ. ಆದ್ರೆ ಆಕಾಶ್ ಆ ಚಮತ್ಕಾರದ ರೊಟ್ಟಿಗಳ್ನ ತಿಂದಿದ್ದ. ಹಾಗಾಗಿ ಅವನು ಇರೋದನ್ನ ಇದ್ದ ಹಾಗೆ ಹೇಳ್ಬಿಟ್ಟ.
ಇಲ್ಲಿಂದ ಸ್ವಲ್ಪ ದೂರದಲ್ಲಿ ನಮ್ಮಪ್ಪ ಕೂತಿದ್ದಾರೆ. ನಮ್ಮಿಬ್ರತ್ರ ತುಂಬಾ ಬೆಲೆ ಬಾಳೋ ಅಂತ ಉಣ್ಣೆ ಮತ್ತೆ ಸ್ವಲ್ಪ ಹಣ ಇದೆ. ನಮಗ್ ಗೊತ್ತಿರ್ಲಿಲ್ಲ ನಿನ್ನತ್ರ ಇಷ್ಟೊಂದು ಮಾಲಿದೆ ಅಂತ. ನಾವ್ ಅನ್ಕೊಂಡ್ವಿ ನೀನೊಬ್ನೇ ಇದ್ಯಾ ಅಂತ. ಆದ್ರೆ ನೀನಂತೂ ಕರುಣಾಮಯಿ. ಅದಕ್ಕೆ ನೀನು ನಿಮ್ಮಪ್ಪ ಮತ್ತೆ ವಸ್ತುಗಳು ಎಲ್ಲಿದೆ ಅಂತ ಹೇಳ್ಬಿಟ್ಟೆ.
ನಿನ್ನ ಮುಗ್ಧತೆನ ನೋಡಿ ನಾನ್ ನಿನ್ನ ಬಿಟ್ಬಿಡ್ತೀನಿ. ನಾನ್ ನಿನ್ನಂತ ಒಳ್ಳೆಯವನು ಮತ್ತೆ ನಿಜ ಹೇಳುವಂತ ವ್ಯಕ್ತಿನ ನೋಡೇ ಇಲ್ಲ.
ಸ್ವಲ್ಪ ಹೊತ್ತಿನ ನಂತರ ಆಕಾಶ್ ತನ್ನ ತಂದೆ ಹತ್ರ ಬಂದು ಅವರಿಗೆ ಎಲ್ಲಾ ವಿಷಯ ಹೇಳ್ತಾನೆ.
ನಾನ್ ನಿಜಾನ ಬೇಕಂತ ಹೇಳಿಲ್ಲ, ನಾನ್ ಸುಳ್ಳು ಹೇಳ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಆ ಮಾಯೆ ರೊಟ್ಟಿಯಿಂದ ನನ್ನ ಬಾಯಿಂದ ಸತ್ಯ ಬಂದ್ಬಿಡ್ತು. ನೀನು ಮಾಯೆ ರೊಟ್ಟಿನ ತಿಂದಿದ್ದು ಒಳ್ಳೇದಾಯ್ತು, ಇಲ್ಲಂದ್ರೆ ನೀನು ತೊಂದ್ರೆಯಲ್ಲಿ ಸಿಕ್ಕಾಕೋಬಿಡ್ತಿದ್ದೆ.
ಬೆಳಿಗ್ಗೆ ಆದ್ ಕೂಡ್ಲೇ ಅಪ್ಪ ಮಗ ಇಬ್ರೂ ಮತ್ತೆ ಅವರ ಪ್ರಯಾಣ ಶುರು ಮಾಡಿದ್ರು. ಕಾಡಿಂದ ಸ್ವಲ್ಪ ಮುಂದೆ ಕಾಲಿಯಾ ಅನ್ನೋ ಹೆಸ್ರಿನ ಒಬ್ಬ ಬೇಟೆಗಾರ ಇದ್ದ. ಆ ಬೇಟೆಗಾರ ತನ್ನ ಹತ್ರ ಒಂದ್ ಹುಲಿ ಸಾಕಿದ್ದ. ಯಾರೇ ಕಾಡಲ್ ಹೋಗ್ತಾ ಇದ್ರೂ ಅವ್ರ್ ಮೇಲೆ ಇವನು ಸಾಕಿರೋ ಅಂತ ಆ ಹುಲಿನ ಬಿಡ್ತಾ ಇದ್ದ. ಆ ಹುಲಿ ಮನುಷ್ಯರನ್ನ ತಿನ್ಬಿಡ್ತಾ ಇತ್ತು. ಆ ಮನುಷ್ಯನ ಹತ್ರ ಇದ್ದ ಎಲ್ಲಾ ದನ ದೌಲತ್ತು ಅವನ್ ತಗೋತಾ ಇದ್ದ. ಆ ಕಾಲಿಯನ ಕುಟುಂಬ ಸ್ವಲ್ಪ ದಿನದಿಂದ ತುಂಬಾನೇ ಬಡತನದಲ್ಲಿತ್ತು. ಯಾಕಂದ್ರೆ ಸ್ವಲ್ಪ ದಿನದಿಂದ ಆ ಕಾಡಲ್ಲಿ ಯಾರೂ ಓಡಾಡ್ತಾ ಇರ್ಲಿಲ್ಲ.
ಅಪ್ಪ, ನನಗ್ ರೊಟ್ಟಿ ಕೊಡಿ, ನನಗ್ ತುಂಬಾ ಹಸಿವಾಗ್ತಿದೆ. ಮಗು, ಸ್ವಲ್ಪ ಹೊತ್ತು ಕಾಯಿ. ಈ ಕಡೆ ಯಾರಾದ್ರೂ ಬಂದ್ರೆ ನಾನವ್ರನ್ನ ಲೂಟಿ ಮಾಡ್ಬೋದು, ಮತ್ತೆ ನಮ್ಗೆ ತಿನ್ನೋದಕ್ಕೆ ಸಿಗುತ್ತೆ.
ಕಾಲಿಯನ ಮಗ ಬೇಜಾರ್ ಮಾಡ್ಕೊಂಡು ನದಿ ತೀರದತ್ರ ಹೋಗ್ತಾನೆ. ಅಲ್ಲಿ ಅವನು ನೋಡ್ತಾನೆ, ನದಿ ತೀರದಲ್ಲಿ ಇಬ್ರು ಮನುಷ್ಯರು ಕೂತ್ಕೊಂಡು ರೊಟ್ಟಿ ತಿಂತಾ ಇರ್ತಾರೆ. ಅವರಿಬ್ರು ಆಕಾಶ್ ಮತ್ತೆ ದೀನಾನಾಥ್ ಆಗಿದ್ರು. ಆಕಾಶ್ ಗಮನ ಆ ಹುಡ್ಗನ್ ಮೇಲ್ ಹೋಯ್ತು. ಅವನಿಗರ್ಥ ಆಯ್ತು ಆ ಹುಡುಗನ್ಗೆ ಹಸ್ವಾಗಿದೆ ಅನ್ನೋದು.
ಅಪ್ಪ, ಆ ಹುಡುಗ ನಮ್ಮ ರೊಟ್ಟಿನೇ ನೋಡ್ತಿದ್ದಾನೆ, ಅವನ್ಗೂ ಸ್ವಲ್ಪ ರೊಟ್ಟಿನ ಕೊಡೋಣ. ಆ ಮಗು ಕೊಡು, ಹೇಗಿದ್ರು ಸೊಸೆ ಹೇಳಿದಾಳೆ ಈ ಮಾಯೆ ರೊಟ್ಟಿ ಕಡಿಮೆ ಆಗಲ್ಲ ಅಂತ.
ಆಕಾಶ್ ಬೇಟೆಗಾರ ಮಗನಿಗೆ ರೊಟ್ಟಿ ಕೊಡ್ತಾನೆ. ಮತ್ತವರಿಬ್ರು ತಮ್ಮ ಮುಂದಿನ ಪ್ರಯಾಣ ಮುಂದುವರಿಸ್ತಾರೆ. ಬೇಟೆಗಾರ ಕಾಲಿಯ ಮರದ್ ಹಿಂದೆ ಬಚ್ಚಿಟ್ಕೊಂಡ್ ನಿಂತಿರ್ತಾನೆ.
ವರೆವಾ, ನನ್ಗನ್ನಿಸ್ತಿದೆ ಇವತ್ತು ಯಾವ್ದೋ ಸಾಹುಕಾರ ವ್ಯಾಪಾರಿಗಳು ಈ ರಸ್ತೆಯಲ್ಲಿ ಬರ್ತಿದ್ದಾರೆ ಅಂತ. ಹೋಗು ನನ್ನ ಹುಲಿ, ಹೋಗಿ ಅವರಿಬ್ಬರನ್ನ ತಿಂದಾಕ್ಬಿಡು, ಮತ್ತವರ ಎಲ್ಲ ವಸ್ತುನೂ ನಂದೇ. <laughs>
ಕಾಲಿಯ ಆಕಾಶ್ ಮತ್ತೆ ದೀನಾನಾಥ್ ಮೇಲೆ ಆ ಸಿಂಹನ ಬಿಡ್ಬೇಕು ಅಂತಿದ್ದ. ಅಷ್ಟೊತ್ತಿಗೆ ಅವನ ಮಗ ಅಲ್ಲಿಗೆ ಬರ್ತಾನೆ.
ಅಪ್ಪ, ಅವರಿಬ್ರು ಒಳ್ಳೆಯವರು, ಅವರು ನನಗೆ ತಿನ್ನೋದಕ್ಕೆ ರೊಟ್ಟಿ ಕೊಟ್ರು. ಅವರಿಬ್ಬರಿಗೂ ದಯವಿಟ್ಟು ನೀವೇನು ಮಾಡಬಾರ್ದು.
ಈ ರೀತಿಯಾಗಿ ಆಕಾಶ್ ಮತ್ತೆ ದೀನಾನಾಥ್ ಅಲ್ಲಿಂದ ತಪ್ಪಿಸ್ಕೊಂಡು ಮುಂದೆ ಹೋಗ್ತಾರೆ. ಸ್ವಲ್ಪ ದಿನ ಅವ್ರ ಪ್ರಯಾಣದ ನಂತರ ಕೊನೆಗೆ ಅವರು ಮಹಿಪಾಲ್ಗಂಜಿಗೆ ತಲುಪ್ತಾರೆ. ಮತ್ತವರು ತಮ್ಮ ಉಣ್ಣೆನ ತುಂಬಾ ಒಳ್ಳೆ ಬೆಲೆಗೆ ಮಾರಾಟ ಮಾಡ್ತಾರೆ.
ಅಪ್ಪ, ಹೋಗೋದಕ್ಕೂ ಮುಂಚೆ ಈ ಊರ್ನ ಒಂದ್ಸತಿ ಸುತ್ತಾಡೋಣ. ಇಂಥ ಸುಂದರವಾದ ಊರನ್ನ ನಾನು ಈ ಹಿಂದೆ ನೋಡೇ ಇರ್ಲಿಲ್ಲ.
ಇಬ್ರು ಅಪ್ಪ ಮಗ ಹಳ್ಳಿ ಸುತ್ತೋಕ್ ಶುರು ಮಾಡಿದ್ರು. ಆ ಹಳ್ಳಿನಲ್ಲಿ ತುಂಬಾ ದೊಡ್ಡ ಶ್ರೀಮಂತ ವ್ಯಾಪಾರಿಯ ಹೆಂಡ್ತಿದು ಬೆಲೆ ಬಾಳೋ ಅಂತ ಒಂದು ವಜ್ರದ ಹಾರ ಕಳ್ದ್ ಹೋಗಿತ್ತು. ವ್ಯಾಪಾರಿಗೆ ಗೊತ್ತಿತ್ತು ಅವನಲ್ಲಿ ಕೆಲ್ಸ ಮಾಡೋ ಕೆಲಸದವ್ರೇ ಯಾರೋ ಆ ಹಾರನ ಕದ್ದಿದ್ದಾರೆ ಅನ್ನೋದು. ಆದ್ರೆ ಯಾವ ಕೆಲಸಗಾರನೂ ಆ ಕಳ್ತನನ ಒಪ್ಕೊಳ್ಳೋದಕ್ಕೆ ರೆಡಿನೇ ಇರ್ಲಿಲ್ಲ. ವ್ಯಾಪಾರಿಗೆ ಗೊತ್ತಾಯ್ತು ತುಂಬಾ ದೂರದಿಂದ ಅವ್ರ ಹಳ್ಳಿಗೆ ಒಬ್ಬ ಅಪ್ಪ ಮಗ ಬಂದಿದ್ದಾರೆ ಅನ್ನೋದು. ಅವ್ರ ಹತ್ರ ಚಮತ್ಕಾರ ರೊಟ್ಟಿ ಇದೆ ಅನ್ನೋದು ಕೂಡ. ಅದನ್ನ ತಿಂದ್ಮೇಲೆ ಮನುಷ್ಯ ಕೇವಲ ಸತ್ಯ ಹೇಳೋದು. ಆ ವ್ಯಾಪಾರಿ ಆಕಾಶ್ ಮತ್ತೆ ದೀನಾನಾಥನ್ನ ಕರ್ದು ಅವರಿಗೆ ಎಲ್ಲಾ ವಿಷಯನೂ ಹೇಳ್ದ.
ನೀವು ನಮ್ಮ ರೊಟ್ಟಿಯನ್ನ ಉಪಯೋಗಿಸ್ಕೋಬೋದು. ನಿಮಗ್ ಸಹಾಯ ಮಾಡಿದ ಖುಷಿ ನಮಗ್ ಸಿಗುತ್ತೆ.
ಆ ವ್ಯಾಪಾರಿ ತನ್ನಲ್ಲಿ ಕೆಲ್ಸ ಮಾಡೋ ಪ್ರತಿಯೊಬ್ಬರಿಗೂ ಆ ಮಂತ್ರದ ರೊಟ್ಟಿ ಕೊಟ್ಟ. ಆಗವನು ಪ್ರತಿಯೊಬ್ಬರ್ನೂ ಕೇಳ್ತಾನೆ, ನೀನ್ ಆ ಹಾರನ ಕದ್ದಿದ್ಯಾ ಇಲ್ವಾ ಅಂತ. ಆಗ ಕೊನೆಗೆ ಒಬ್ಬ ಕಳ್ಳ ತನ್ನ ತಪ್ಪನ್ನ ಒಪ್ಕೊಂಡ. ವ್ಯಾಪಾರಿಗೆ ತುಂಬಾ ಖುಷಿ ಆಯ್ತು. ದೀನಾನಾಥ್ಗೆ ಮಾತ್ ಕೊಡ್ತಾನೆ, ಪ್ರತಿ ವರ್ಷ ತಾನು ಅವರ ಉಣ್ಣೆ ಕೊಂಡ್ಕೋತೀನಿ ಅಂತ. ಆಕಾಶ್ ಮತ್ತೆ ದೀನಾನಾಥ್ ತುಂಬಾ ದುಡ್ಡನ್ನ ಸಂಪಾದನೆ ಮಾಡ್ಕೊಂಡು ವಾಪಸ್ ಮನೆಗ್ ಬರ್ತಾರೆ.
ಸೊಸೆ, ನಿನ್ನ ರೊಟ್ಟಿಯಿಂದನೇ ನಾವು ಜೀವಂತವಾಗಿರೋದು. ಇಷ್ಟೊಂದು ಹಣನ ಗಳಿಸಿ ಬಂದಿದೀವಿ. ರೊಟ್ಟಿ ಇರ್ಲಿಲ್ಲ ಅಂದ್ರೆ ಗೊತ್ತಿಲ್ಲ ಏನಾಗಿರೋದು ಅಂತ.
ಕರೀಂಪುರ್ ಅನ್ನೋ ಹೆಸರಿನ ಒಂದು ಹಳ್ಳಿನಲ್ಲಿ ತುಂಬಾ ಸುಂದರವಾಗಿರೋ ಮೇಘನಾ ಅನ್ನೋ ಹುಡುಗಿ ವಾಸ ಮಾಡ್ತಿದ್ಲು. ಮೇಘನಾಗೆ ತಂದೆ ತಾಯಿಯೇ ಇರ್ಲಿಲ್ಲ. ಅವಳು ಅವ್ರ ಅಣ್ಣ ಮತ್ತೆ ಅತ್ತಿಗೆ ಜೊತೆ ವಾಸ ಮಾಡ್ತಿದ್ಲು. ಮೇಘನಾ ಅಣ್ಣನ ಮದ್ವೆ ಒಂದ್ ವರ್ಷದ ಹಿಂದೆನೇ ಆಗೋಗಿತ್ತು. ಒಂದೇ ವರ್ಷದ ಒಳಗಡೆ ಮೇಘನಾ ಮತ್ತೆ ಅವ್ರ ಅತ್ತಿಗೆ ಮಧ್ಯೆ ತಾಯಿ ಮಗಳ ಸಂಬಂಧ ಬೆಳ್ದಿತ್ತು. ಮೇಘನಾ, ನಾಳೆ ನಿನ್ಗೆ ಪರೀಕ್ಷೆ ಇದೆಯಲ್ಲಮ್ಮ, ಮತ್ಯಾಕ್ ಹಿಟ್ ಕಲಿಸ್ತಾ ಇದ್ಯಮ್ಮ? ನಾನದನ್ನ ಕಲಿಸ್ತೀನಿ, ನೀನ್ ಹೋಗಿ ಓದ್ಕೋ. ಅತ್ತಿಗೆ, ನಾನ್ ಎಲ್ಲಾನೂ ಕೂಡ ಓದ್ಕೊಂಡಿದೀನಿ, ಅದಕ್ಕೆ ಪ್ರತಿದಿನ ತರ ನಾನು ಹಿಟ್ ಕಲಿಸ್ತಾ ಇದ್ದೀನಿ. ನೀನ್ ಎಲ್ಲಾನೂ ಓದ್ಕೊಂಡಿದ್ಯಾ ಅಂದ್ರೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ. ಪರೀಕ್ಷೆ ಸಮಯದಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ವಿಶ್ರಾಂತಿ ತಗೊಳ್ಳೋದು ಕೂಡ ಮುಖ್ಯ ಆಗತ್ತೆ. ನಿನ್ ಪರೀಕ್ಷೆ ಮುಗ್ಯೋ ತನಕ ಎಲ್ಲ ಕೆಲ್ಸಗಳ್ನೂ ನಾನೇ ಮಾಡ್ತೀನಿ. <laughs> ರಚನಾ ಅತ್ಗೆ, ನೀವು ತುಂಬಾನೇ ಒಳ್ಳೆಯವರು. ಹಾ, ಅದು ಖಂಡಿತ ನಿನ್ ಥರಾನೇ. ಒಂದು ಕಡೆ ಮೇಘನಾ ಅವ್ರ ಅತ್ಗೆನ ತುಂಬಾ ಪ್ರೀತಿ ಮಾಡ್ತಾ ಇದ್ಲು. ಆದ್ರೆ ಇನ್ನೊಂದು ಕಡೆ ಅವ್ರಣ್ಣ ರಾಘವ್ ಅವನ್ ಹೆಂಡ್ತಿನ ಕಂಡ್ರೆ ಸ್ವಲ್ಪನೂ ಇಷ್ಟಪಡ್ತಾ ಇರ್ಲಿಲ್ಲ. ರಾಘವ್ ಯಾವಾಗ್ಲೂ ಈ ವಿಷಯ ನೆನ್ಸ್ಕೊಂಡು ಬೇಜಾರ್ ಮಾಡ್ಕೋತಿದ್ದ, ಅವನ್ ಮದ್ವೆನಲ್ಲಿ ಅವನಿಗೆ ತುಂಬಾ ಕಮ್ಮಿ ವರದಕ್ಷಿಣೆ ಸಿಕ್ತು ಅಂತ.
ರಚನಾ, ರಚನಾ ಎಲ್ಲಿದ್ಯಾ ನೀನು? ನನ್ ಶೂ ಎಲ್ಲಿ?
ಇಲ್ಲೇ ಎಲ್ಲೋ ಇಟ್ಟಿರ್ತೀನಿ, ಇವಾಗ್ಲೇ ನಾನು ಹುಡುಕ್ಕೊಡ್ತೀನಿ ಇರಿ.
ಹುಡುಕ್ ಕೊಡ್ತೀನಿ ಅಂದ್ರೆ ಏನರ್ಥ? ನಿನ್ ಚೊಪ್ಲಿ ಮಾತ್ರ ನೀನ್ ಹುಷಾರಾಗಿಟ್ಟಿದ್ಯಲ್ವಾ? ನನ್ನ ಶೂವನ್ನ ಎಲ್ಲೆಸ್ದೆ?
ನೀವೀಗ ಬೆಳಗ್ಗೆ ಬೆಳಗ್ಗೆನೆ ಜಗಳ ಶುರು ಮಾಡ್ಬೇಡಿ. ನಾನು ನಾನ್ ನಿಮ್ ಶೂನ ತೊಳೆದಿಟ್ಟಿದ್ದೆ, ಮಾಡಿ ಮೇಲೆ ಅದು ಒಣಗ್ತಾ ಇರ್ಬೇಕು. ನಾನ್ ಇವಾಗ್ಲೇ ಹೋಗಿ ತಗೊಂಡ್ಬರ್ತೀನಿ. ರಚನಾ ಮಾಡಿ ಮೇಲ್ ಹೋಗಿ ಶೂ ತಗೊಂಡ್ಬರೋ ಹೊತ್ತಿಗೆ ರಾಘವ್ ಹೊರಟೋಗಿದ್ದ ಆಗ್ಲೇ. ರಚನಾ ನೋಡ್ತಾಳೆ, ಅವಳ ಸ್ಲಿಪ್ಪರ್ಸಲ್ಲಿ ಕಾಣೆ ಆಗಿದೆ. ಅಯ್ಯೋ, ನನ್ ಸ್ಲಿಪ್ಪರ್ಸ್ ಎಲ್ಲ ಹೋಯ್ತು! ರಚನಾ ಹುಚ್ಚಿ ಥರ ಇಡೀ ಮನೆ ಅವಳ ಸ್ಲಿಪ್ಪರ್ಗೋಸ್ಕರ ಹುಡುಕ್ತಾಳೆ. ಅತ್ತಿಗೆ, ತುಂಬಾ ಕೋಪದಲ್ಲಿ ಅಣ್ಣ ನಿಮ್ ಸ್ಲಿಪ್ಪರ್ ಎಸೆಯೋದನ್ನ ನಾನ್ ನೋಡ್ದೆ. ಮೇಘನಾ, ದಯವಿಟ್ಟು ಅದನ್ನ ಹುಡ್ಕೋದಕ್ಕೆ ನನಗ್ ಸಹಾಯ ಮಾಡು. ಅದು ಅಂತ ಇಂಥ ಚಪ್ಲಿ ಅಲ್ಲ, ನನಗದು ತುಂಬಾ ವಿಶೇಷ. ರಚನಾ ಮತ್ತೆ ಮೇಘನಾ ಸಂಜೆ ತನಕ ಸ್ಲಿಪ್ಪರ್ಗಳನ್ನ ಹುಡುಕ್ತಾ ಇದ್ರು, ಆದ್ರೆ ಅವ್ರಿಗೆ ಎಲ್ಲೂ ಸಿಗ್ಲಿಲ್ಲ. ಸಂಜೆ ರಾಘವ್ ಮನೆಗ್ ಬರೋವಾಗ ಅವನ ಜೊತೆ ಒಬ್ಳು ಹೆಂಗ್ಸ್ ಬಂದಿದ್ಲು.
ಇವಳು ನನ್ನ ಹೊಸ ಹೆಂಡ್ತಿ. ಮತ್ತೆ ಮೇಘನಾ, ನಿನಗೆ ಅತ್ತಿಗೆ ಆಗ್ಬೇಕು. ರಚನಾ, ನಿನಗೆ ಡೈವರ್ಸ್ ಕೊಡ್ತೀನಿ. ತಗೋ ಈ ಡೈವರ್ಸ್ ಪೇಪರ್ಸ್, ಇದ್ರ ಮೇಲೆ ಸೈನ್ ಮಾಡಿ ನೀನ್ ಇಲ್ಲಿಂದ ಹೋಗು.
ರಚನಾ ರಾಘವ್ ಮನೆನ ಬಿಡ್ಬೇಕಾಗ್ ಬಂತು. ಮೇಘನಾಳ ಹೊಸ ಅತ್ತಿಗೆ ಅವಳ ಜೊತೆ ತುಂಬಾ ದುಡ್ಡನ್ನ ತಗೊಂಡ್ ಬಂದಿದ್ಲು. ಆದ್ರೆ ಅವಳ ಹತ್ರ ಪ್ರೀತಿಯ ಐಶ್ವರ್ಯ ಖಂಡಿತ್ವಾಗ್ಲೂ ಇರ್ಲಿಲ್ಲ. ಹೊಸ ಅತ್ತಿಗೆ ಎಲ್ಲಾ ಊಟನೂ ಒಬ್ಳೇ ತಿಂತಾ ಇದ್ಲು, ಮತ್ತೆ ಅವಳ ಗಂಡನ್ಗೂ ತಿನ್ನಿಸ್ಬಿಡ್ತಾ ಇದ್ಲು. ಪಾಪ ಮೇಘ್ನಾಗೆ ಏನೂ ಉಳಿಸ್ತಾ ಇರ್ಲಿಲ್ಲ. ಮೇಘನಾ ಇಡೀ ದಿನ ಓದಿ ಓದಿ ಸುಸ್ತಾಗಿರ್ತಿದ್ಲು. ಅವಳಿಂದ ಅಡ್ಗೆ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಒಂದು ಉಳ್ದಿರೋದನ್ನೇ ತಿಂದು ಮಲಗ್ತಿದ್ಲು, ಇಲ್ಲ ಅಂದ್ರೆ ಖಾಲಿ ಹೊಟ್ಟೆನಲ್ಲೇ ಮಲ್ಕೋತಾ ಇದ್ಲು. ಒಂದಿನ ಮೇಘನಾ ಏಳೋದು ಸ್ವಲ್ಪ ಲೇಟ್ ಆಗೋಯ್ತು. ಆವತ್ತಿನ ದಿನ ಅವಳಿಗೆ ಎಕ್ಸಾಮ್ ಕೂಡ ಇತ್ತು. ಮೇಘನಾ ತುಂಬಾ ಬೇಗ ರೆಡಿ ಆದ್ಲು, ಆದ್ರೆ ಅವಳಿಗೆ ಅವಳ ಸ್ಲಿಪ್ಪರ್ ಸಿಗ್ತಾ ಇರ್ಲಿಲ್ಲ. ಈಗ ನನ್ ಸ್ಲಿಪ್ಪರ್ಗಳು ಎಲ್ ಹೋಯ್ತು? ಅತ್ಗೆ, ಸ್ವಲ್ಪ ಬಾಗಿಲ್ ತೆಗಿತೀರಾ? ನನ್ ಸ್ಲಿಪ್ಪರ್ಗಳು ರೂಮ್ ಒಳಗಡೆನೇ ಇರ್ಬೇಕು. ಮೇಘನಾ ಕೂಗ್ಕೋತಾನೇ ಇದ್ಲು, ಆದ್ರೆ ಅತ್ತಿಗೆ ಬಾಗಿಲ್ ಮಾತ್ರ ತೆಗಿಲೇ ಇಲ್ಲ. ಅಯ್ಯೋ ದೇವ್ರೇ, ಈಗ ನಾನ್ ಏನ್ ಮಾಡ್ಲಿ? ಎಕ್ಸಾಮ್ ಶುರುವಾಗೋದಕ್ಕೆ ಇನ್ ಐದ್ ನಿಮಿಷ ಉಳ್ದಿದೆ ಅಷ್ಟೇ. ಮೇಘನಾ ಬರೀ ಕಾಲ್ನಲ್ಲೇ ಸ್ಕೂಲ್ ಕಡೆ ಓಡ್ ಹೋದ್ಲು. ದಾರಿನಲ್ಲಿ ಒಂದ್ ಕಡೆ ರಸ್ತೆ ಸರಿ ಮಾಡ್ತಿದ್ರು. ಅಲ್ಲಿ ಮುರ್ದ್ಹೋಗಿರೋ ಇಟ್ಗೆಗಳು ಕೂಡ ಬಿದ್ದಿತ್ತು. ಮೇಘನಾ ಆ ಇಟ್ಕೆ ಮೇಲೆ ಓಡ್ಕೊಂಡೇ ಹೋದ್ಲು. ಅವಳ ಕಾಲು ಪೂರ್ತಿಯಾಗ್ ಗಾಯ ಆಗಿತ್ತು. ರಕ್ತ ಬರ್ತಿರೋ ಗಾಯ ಆದ ಕಾಲಲ್ಲೇ ಹದಿನೈದು ನಿಮಿಷ ಲೇಟಾಗೆ ಕ್ಲಾಸಿಗೆ ತಲುಪಿದ್ಲು. ಆದ್ರೆ ಅವಳು ಹೇಗೋ ಮಾಡಿ ಅವಳ ಪರೀಕ್ಷೆನ ಬರೆದ್ಲು. ವಾಪಸ್ ಹೋಗುವಾಗ ಅವಳ ಸ್ಕೂಲಿನ ಒಬ್ಬ ಟೀಚರ್ ಸೈಕಲ್ನಲ್ಲಿ ಅವಳನ್ನ ಮನೆವರೆಗೂ ಬಿಟ್ರು. ಮೇಘನಾ ಅವಳ ಕಾಲ್ಗಳನ್ನ ನೋಡ್ಕೊಂಡು ಅಳ್ತಿದ್ಲು. ರಚನಾ ಅತ್ಗೆ, ನೀವ್ ನನ್ನ ಬಿಟ್ಟು ಎಲ್ಲಿಗ್ ಹೋದ್ರಿ? ನೀವಿಲ್ದೆ ನಾನು ಅನಾಥೆ ಆಗಿದ್ದೀನಿ. ಅದೇ ಸಮಯದಲ್ಲಿ ಮೇಘನಾ ತಲೆ ಮೇಲೆ ಮಹಡಿ ಮೇಲಿಂದ ಒಂದು ಸ್ಲಿಪ್ಪರ್ ಕೆಳಗ್ ಬೀಳತ್ತೆ. ಅಯ್ಯೋ, ಇದು ರಚನಾ ಅತ್ಗೆ ಸ್ಲಿಪ್ಪರ್ ಅಲ್ವಾ? ಪಾಪ ಅವ್ರಿದನ್ನ ಎಷ್ಟು ಹುಡ್ಕುದ್ರು.
ಮೇಘನಾ ಮಹಡಿಗತ್ತಿ ಅಲ್ಲಿದ್ದ ಇನ್ನೊಂದು ಸ್ಲಿಪ್ಪರನ್ನು ಹುಡುಕ್ತಾಳೆ. ಮೇಘನಾ ಆ ಸ್ಲಿಪ್ಪರನ್ನ ಹಾಕೊಂಡ್ ನೋಡ್ತಾಳೆ. ಗಾಯ ಆಗಿರೋ ಕಾರಣಕ್ಕೆ ಅವಳ ಕಾಲ್ಗಳು ನೋವಾಗ್ತಿರತ್ತೆ. ಆದ್ರೆ ಹೇಗೋ ಮಾಡಿ ಆ ಸ್ಲಿಪ್ಪರನ್ನ ಅವಳ ಕಾಲಿಗ್ ಹಾಕೋತಾಳೆ. ಅವಳ್ ಸ್ಲಿಪ್ಪರ್ ಹಾಕೊಂಡ್ ಕೂಡ್ಲೆ ಅವಳಿಗನ್ಸತ್ತೆ ಅವಳ ಕಾಲಲ್ಲಿ ಗಾಯ ಆಗೇ ಇಲ್ವೇನೋ ಅನ್ನೋ ಥರ. ಮೇಘನಾ ಸ್ಲಿಪ್ಪರನ್ನ ತೆಗೆದು ನೋಡ್ತಾಳೆ. ಆಗ ಅವಳ ಕಾಲು ಪೂರ್ತಿಯಾಗಿ ಸರಿ ಹೋಗಿರತ್ತೆ. ಮೇಘನಾಳ ಹೊಸ ಅತ್ತಿಗೆ ಇದೆಲ್ಲಾನು ಕೂಡ ನೋಡ್ತಾಳೆ. ಓಹೋ, ಇವಳಿಗೆ ಎಲ್ಲಿಂದನೋ ಚಮತ್ಕಾರ ಚಪ್ಲಿ ಸಿಕ್ಕಿದ್ಯಾ? ಇರ್ಲಿ ಬಿಡು, ಪರ್ವಾಗಿಲ್ಲ, ನಾನಿದನ್ನ ಖಂಡಿತ್ವಾಗ್ಲೂ ಮುರ್ದ್ ಹಾಕ್ತೀನಿ. ಮೇಘನಾ ಸ್ನಾನಕ್ಕೆ ಅಂತ ಹೋದಾಗ ಅದೇ ಸಮಯಕ್ಕೆ ಅವಳ ಅತ್ತಿಗೆ ರೂಮ್ ಒಳಗಡೆ ಬರ್ತಾಳೆ. ಹಾ, ನೋಡೋದಿಕ್ಕೆ ಈ ಸ್ಲಿಪ್ಪರು ತುಂಬಾ ಚೆನ್ನಾಗಿದೆ. ಇದನ್ನ ಮುರ್ದ್ ಹಾಕೋಕ್ ಮುಂಚೆ ಒಂದ್ಸಲ ನಾನು ಹಾಕೊಂಡ್ ನೋಡ್ತೀನಿ. ಅತ್ತಿಗೆ ಯಾವಾಗ ಆ ಸ್ಲಿಪ್ಪರ್ ಹಾಕೊಂಡ್ಲೋ ಅವಳ ಕಾಲ್ ಪೂರ್ತಿ ಗಾಯ ಆಗೋಯ್ತು. ಆ ಅಯ್ಯೋ, ಇದೇನಾಗೋಯ್ತು? ಅಯ್ಯೋ, ಸತ್ ಹೋಗ್ತೀನಿ ನಾನಿವಾಗ, ತುಂಬಾ ನೋವಾಗ್ತಿದೆ ನನ್ಗೆ. ಅಯ್ಯೋ ಅಯ್ಯೋ, ಯಾರಾದ್ರೂ ನನ್ಗೆ ಸಹಾಯ ಮಾಡಿ. ಇದ್ದಕ್ಕಿದ್ದಾಗೆ ನನ್ ಕಾಲಲ್ಲಿ ಇಷ್ಟೊಂದ್ ಗಾಯ ಹೇಗಾಯ್ತು? ಓ ಆ ಆ ಆ. ರಾಘವ್ ತನ್ನ ಹೆಂಡ್ತಿನ ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ತಾನೆ. ಯೋಚನೆ ಮಾಡ್ಬೇಡ ಮೇಘನಾ, ನಾನ್ ವಾಪಸ್ ಮನೆಗ್ ಬಂದ್ಮೇಲೆ ನಿನಗ್ ಸರಿಯಾಗ್ ಬಾರಿಸ್ತೀನಿ. ಮೇಘನಾ ಚಮತ್ಕಾರದ ಸ್ಲಿಪ್ಪರ್ಗಳನ್ನ ಹಾಕೊಂಡು ಹೇಳ್ತಾಳೆ, ಹೇ ಚಮತ್ಕಾರದ ಚಪ್ಪಲೆ, ನನ್ನನ್ನ ಈಗ್ಲೇ ರಚನಾ ಅತ್ಗೆ ಹತ್ರ ತಲುಪ್ಸು. ಕಣ್ ಮಿಟುಕ್ಸೋ ಹೊತ್ತಿಗೆ ಮೇಘನಾ ರಚನಾ ಹತ್ರ ತಲುಪಿದ್ಲು. ಇಬ್ರು ಒಬ್ರನ್ನ ಒಬ್ರು ನೋಡಿ ತುಂಬಾನೇ ಖುಷಿಪಟ್ರು. ಮೇಘನಾ ಮನೆ ಪರಿಸ್ಥಿತಿ ಮತ್ತೆ ಈ ಚಮತ್ಕಾರದ ಚಪ್ಪಲ್ಗಳ ಬಗ್ಗೆ ಎಲ್ಲಾ ವಿಷಯನೂ ಹೇಳ್ತಾಳೆ. ಈ ಜಾದೂ ಚಪ್ಲಿಗಳು ಸಿದ್ಧಿ ಪಡ್ಕೊಂಡ್ರು ಅಂತ ಒಬ್ಬ ಋಷಿಗಳು ನನಗಿದನ್ನ ಕೊಟ್ಟಿದ್ರು. ಈಗ ನೀನು ನಿನ್ನ ಹೊಸ ಅತ್ತಿಗೆಗೆ ಭಯ ಪಡೋ ಅಗತ್ಯ ಇಲ್ಲ. ಇನ್ಮುಂದೆ ನೀನು ನನ್ ಜೊತೆ ಇಲ್ಲೇ ಇರ್ತೀಯ. ಮೇಘನಾ ತನ್ನ ಹಳೆ ಅತ್ತಿಗೆ ಜೊತೆ ತುಂಬಾ ಸಂತೋಷವಾಗಿ ಜೀವನ ಕಳೆದ್ಲು.